It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಕೆಎ ಮೂವತ್ತೆರಡು ಎಫ್ ಎರಡು ಏಳು ಆರು ಸೊನ್ನೆರ ವಾಹನವನ್ನು ಕುಟುಂಬಕ್ಕೆ ಬಳಸಿಕೊಳ್ಳಲಾಗುತ್ತಿದೆ ಎಂದು ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೈನ್ಯ ವಿಭಾಗೀಯ ಸಮಿತಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದೆ. ರಾಯಚೂರು ನಗರದಲ್ಲಿ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ನಾಲ್ಕನೇ ಶನಿವಾರ ರಜೆ ದಿನದಂದು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ವಾಹನ ಕೆಎ ಮೂವತ್ತೆರಡು ಎಫ್ ಎರಡು ಏಳು ಆರು ಸೊನ್ನೆ ವಾಹನವನ್ನು ಡಿಎಂ ರವರು ಖಾಸಗಿ ಕೆಲಸಕ್ಕಾಗಿ ಸರ್ಕಾರಿ ವಾಹನ ಬಳಸಿಕೊಳ್ಳುವ ಮೂಲಕ ಸರ್ಕಾರದ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಸಂಬಂಧಿಸಿದ ಉನ್ನತ ಅಧಿಕಾರಿಗಳು ಪರಿಶೀಲಿಸಿ ಕೂಡಲೇ ಅಮಾನತ್ ಮಾಡಬೇಕು. ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ ತಮ್ಮ ಕೆಲಸಗಳಿಗೆ ಜಿಲ್ಲೆಯಾದ್ಯಂತ ಮತ್ತು ತಾಲೂಕಿನಾದ್ಯಂತ ಸಂಚರಿಸಲು ವಾಹನ ಸೌಲಭ್ಯ ಒದಗಿಸಲಾಗಿರುತ್ತದೆ. ಆದರೆ ಇದನ್ನು ದುರುಪಯೋಗಪಡಿಸಿಕೊಂಡು ರಜೆ ದಿನದಂದು ಮಿರಾಜ್ ಥಿಯೇಟರ್ನಲ್ಲಿ ಸಿನಿಮಾ ನೋಡಲು ತಮ್ಮ ಕುಟುಂಬಕ್ಕೆ ಬಳಸಿಕೊಂಡಿರುತ್ತಾರೆ. ಸರ್ಕಾರದ ಕೆಲಸಕ್ಕಾಗಿ ನೀಡಿರುವ ವಾಹನವನ್ನು ಸ್ವಂತಕ್ಕೆ ಬಳಸಿಕೊಂಡರೆ ಸಾರ್ವಜನಿಕ ಸೇವೆ ಹೇಗೆ ಮಾಡಲು ಸಾಧ್ಯ ಎಂಬ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಕಾರಣ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ವಾಹನವನ್ನು ತಮ್ಮ ಕುಟುಂಬದ ಕೆಲಸಕ್ಕೆ ಬಳಸಿಕೊಂಡಿರುವ ಡಿಎಂ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಒಂದು ವೇಳೆ ನಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಈ ವಿಚಾರವನ್ನು ಲೋಕಾಯುಕ್ತರ ಗಮನಕ್ಕೆ ತರಲಾಗುವುದು ಎಂದು ಮನವಿಯಲ್ಲಿ ಹೇಳಲಾಗಿದೆ.
ಮಾನ್ಯರೇ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿಗಳು ರಾಯಚೂರು. ಮಾನ್ಯರೇ, ವಿಷಯ: ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ವಾಹನ ಮಹೇಂದ್ರ Bolero car K A thirty two F two seven six zero ರವರ ರ ವಾಹನ ಕುಟುಂಬಕ್ಕೆ ಬಳಸಿಕೊಂಡಿರುವ ಬಗ್ಗೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಖಿಲ ಭಾರತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೈನ್ಯ ವಿಭಾಗೀಯ ಸಮಿತಿ ಇದ್ದು ತಮ್ಮ ಗಮನಕ್ಕೆ ತರುವುದೇನೆಂದರೆ, ರಾಯಚೂರು ನಗರದಲ್ಲಿ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾಲ್ಕನೇ ಶನಿವಾರ ರಜೆ ದಿನದಂದು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ವಾಹನ ಮಹೇಂದ್ರ ಬೊಲೆರೋ ಕಾಯ್ car K A thirty two F two seven six zero ರವ ವಾಹನವನ್ನು ಡಿ ಎಂ ರವರ ತಮ್ಮ ಕುಟುಂಬಕ್ಕೆ ಸರ್ ಕುಟುಂಬಕ್ಕೆ ಸರ್ಕಾರಿ ವಾಹನ ಬಳಸಿಕೊಂಡು ಸರ್ಕಾರದ ನಿಯಮಗಳನ್ನು ಸಂಪೂರ್ಣ ಗಾಳಿಗೆ ತೂರಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿರುವ ಇಂಥ ಅಧಿಕಾರಿಗಳ ವಿರುದ್ಧ ಸಂಬಂಧಿಸಿದ ಉನ್ನತ ಅಧಿಕಾರಿಗಳು ಪರಿಶೀಲಿಸಿ ಕೂಡಲೇ ಅಮಾನತುಗೊಳಿಸಬೇಕು. ಸರ್ಕಾರದ ಉನ್ನತ ಅಧಿಕಾರಿಗಳಿಗೆ ತಮ್ಮ ತಮ್ಮ ಕೆಲಸಗಳಿಗೆ ಜಿಲ್ಲಾದ್ಯಂತ ಮತ್ತು ತಾಲೂಕಾದ್ಯಂತ ಸಂಚರಿಸಲು ವಾಹನ ಸೌಲಭ್ಯ ಒದಗಿಸಲಾಗಿರುತ್ತದೆ. ಆದರೆ ಇದನ್ನು ದುರುಪಯೋಗ ಪಡಿಸಿಕೊಂಡು ರಾಯಚೂರು ನಗರದ ರಜೆ ದಿನದಂದು ಮೀರಾಜ್ ಸಿನಿಮಾ ನೋಡಲು ತಮ್ಮ ಕುಟುಂಬಕ್ಕೆ ಬಳಸಿಕೊಂಡಿರುತ್ತಾರೆ. ಆದರೆ ಸರ್ಕಾರ ಮಾತ್ರ ಇವರಿಗೆ ಸಂಬಳವಲ್ಲದೆ ಬೇರೆ ಬೇರೆ ಸವಲತ್ತುಗಳನ್ನು ನೀಡಿದರೆ, ಇವರು ಮಾತ್ರ ಅವುಗಳನ್ನು ಅಧಿಕಾರಕ್ಕೆ ಬಿಟ್ಟು ಕುಟುಂಬಕ್ಕೆ ಕುಟುಂಬಕ್ಕೆ ಬಳಸಿಕೊಂಡರೆ ಇವರು ಸಾರ್ವಜನಿಕ ಸೇವೆ ಹೇಗೆ ಮಾಡಲು ಸಾಧ್ಯ ಎಂಬ ಎಂಬ ಸಾರ್ವಜನಿಕರಿಗೆ ಪ್ರಶ್ನೆಯಾಗಿದೆ. ಕಾರಣ ತಾವುಗಳು ಸದರಿ ವಿಷಯವನ್ನು ಪರಿಗಣಿಸಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ವಾಹನವನ್ನು ತಮ್ಮ ಕುಟುಂಬಕ್ಕೆ ಕೆಲಸಕ್ಕೆ ಬಳಸಿಕೊಂಡಿರುವ ಡಿ ಎಂ ರವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ತಮ್ಮಲ್ಲಿ ನಮ್ಮ ಸಂಘವು ಮನವಿ ಮಾಡಿಕೊಳ್ಳುತ್ತದೆ. ಒಂದು ವೇಳೆ ನಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಮಾನ್ಯ ಕಲ್ಯಾಣ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ ಸಲ್ಲಿಸಬೇಕಾಗುತ್ತದೆ ಎಂದು ತಮ್ಮ ಅವಗಾವಣೆಯಲ್ಲಿ ಸಲ್ಲಿಸಲಾಗುತ್ತದೆ. ಸರ್, ಇಲ್ಲಿ ನೋಡಿ ಸರ್,
ಇಲ್ಲಿ ವಾಹನ ಅಂದ್ರೆ ಏನ್ರಿ ಇದು? ಕಾರ?
Bolero Bolero car sir, Bolero
car
Bolero
car sir.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್,
Bolero ಇಲ್ಲ ಐತಿ.
ಎಲ್ಲ ವಿಡಿಯೋನು ಎವಿಡೆನ್ಸ್ ಇದೆ ಸರ್, ನಮ್ಮ ವಿಡಿಯೋನೂ ಇದೆ ನಮ್ಮ.
ಹ್ಞೂ ವಿಡಿಯೋನೂ ಇದೆ ಸರ್.
కొంచెం ఇక్కడ చూడండి.
ಒಂದು ಸ್ವಲ್ಪ ತೋರಿಸ್ರಿ ಸರ್ ವಾಹನ ಸಂಖ್ಯೆ
ವಿಡಿಯೋನೂ ಇದೆ ಸರ್. ಇದು ಒಂದೇ ಡಿಪಾರ್ಟ್ಮೆಂಟ್ ಅಂತ ಸರ್, ಕೆಲವು
ಹೌದು, ಇಲ್ಲ ಐತಲ್ಲ.
ಇಲ್ಲಿ. ಹೌದು,
ಹಲವು ಹಲವಾರು ಡಿಪಾರ್ಟ್ಮೆಂಟ್ಗಳು ಅದೇ ನಡೆದದ.
ಹ್ಞೂ ಸರ್, ರಾಯಚೂರ್ದವರು
ಡಿ ಎಂ ಗುಲ್ಬರ್ಗದವ್ರ?
ರಾಯಚೂರು ಸರ್,
ಸರ್,
Raichur
Raichur local.
ರಾಯಚೂರ್ದವರು sir.
A thirty two ಅಂತದ.
ಇಲ್ಲ, ತರ್ಟಿ ಟು ಅವ್ರಿಗೆ ಬರೋದು ಗುಲ್ಬರ್ಗ
ಹಾಂ,
ಸಿಮ್ ತೊಗೊಂಡಿರ್ತಾರೆ ಸರ್.
ಡಿವಿಷನ್ ಅಲ್ಲ ಸರ್, ಹಂಗಾಗಿ ತರ್ಟಿ ಟೂನೇ ಬರೋದು, ಎ ತರ್ಟಿ ಸಿಕ್ಸ್ ಬರೋದಿಲ್ಲ.
ಸರಿ ಸರಿ ಸರಿ, ರೈಟ್.
ಆದರೆ ಜನರ ತೆರಿಗೆ ಹಣದಲ್ಲಿ ಅವ್ರ ಕುಟುಂಬಕ್ಕೆ ಈ ರೀತಿ ಬಳಸ್ಕೊಳ್ಳೋದು ತಪ್ಪು ಸರ್. ಆದಷ್ಟು ಮೇಲೆ ಇವರ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡು ಅವರನ್ನು ಅಮಾನತುಗೊಳಿಸಲೇಬೇಕು ಸರ್.
ಕಾನೂನು ಪ್ರಕಾರ ಅದು.
ಹ್ಞೂ
ಫಸ್ಟ್ ಸಾಹೇಬ್ರ ನಾಲೆಜ್ ತಂದು
ಹ್ಞೂ ಓಕೆ ಸರ್.
ಬರ್ರಿ.
ಈ ಸಂದರ್ಭದಲ್ಲಿ ವಿಭಾಗೀಯ ಅಧ್ಯಕ್ಷ ಹನುಮಂತ, ಸದಸ್ಯರಾದ ಗೋವಿಂದ, ನಾಗರಾಜ್, ರಂಗಪ್ಪ, ಜಂಬಯ್ಯ ಚಂದ್ರಬಂಡ ಸೇರಿದಂತೆ ಇತರರಿದ್ದರು.